ನಿಮ್ಗ ನಮಗ ಸುಮಾರು ಆಗಬಾರ್ದು. ಈಗ ಹೇಳ್ಬೇಕಲ್ಲ,
ತರ್ತಾರಲ್ಲ, ನಮಗ ಸಾವಿರ ಪುರಾಣ ತರ್ತಾರಲ್ರಿ.
ಮತ್ತೆ ಇಲ್ಲಕಂದ್ರೆ ಪುರಾಣ ಕೊಡ್ರಿ, ಸವಾಲ್ ಹಾಕ್ತೀವಪ್ಪ ನಾವು.
ಇಟ್ಟಾರಲ್ಲ, ಏನಾಗೋದತ್ರಿ ಮತ್ತ ಅವರೆಲ್ಲ ಕೊಡಿ ಕುರ್ಪಿ ಕಸಕ್ಕೆ ಯಾಕೆ ಬಂದ್ಗಿಂದ್ರ ಅಂದ್ಗಂದಾರ.
ಹಲೋ. ಪ್ರಥಮದಲ್ಲಿ ಬಂದು
ಏನಾಯ್ತ್ರಿಪ್ಪ ಗುರುಗಳ?
ಈ ಕಾರ್ಯಕ್ಕೆ ಕಾರಣೀಕರ್ತನಾಗಿರ್ತಕ್ಕಂಥ ಶಲಿಕೆರೆ ಗ್ರಾಮದ ಆರಾಧ್ಯ ದೈವನಾಗಿರ್ತಕ್ಕಂಥ ಶ್ರೀ ಜಟ್ಟಿಂಗೇಶ್ವರ ನನ್ನ ಮನೆಯ ಮನದ ಮಂದಿರದಲ್ಲಿ ಧ್ಯಾನಿಸಿಕೊಂಡು ಈ ಜಟ್ಟಿಂಗೇಶ್ವರ ಜಾತ್ರೆ ನಿಮಿತ್ತವಾಗಿ
ಹೌದ್ರಿಪ್ಪ. ಏನ್ ಮಾಡಿಕೊಂಡಾರಿಪ್ಪ?
ಎರಡು ಕಲಾಮೇಳಗಳನ್ನು ನಮ್ಮ ಗ್ರಾಮಕ್ಕೆ ಬರಮಾಡಿಕೊಂಡದಾಗಿದೆ.
ಹೌದ್. ಹೌದ್ರಿಪ್ಪ.
ಈಗಾಗಲೇ ಎಲ್ಲ ದೈವದವರು ಕೂಡಿಕೊಂಡು ಸವಾಲುಗಳ ಹಾಕಿಸ್ರಿ, 18 ಪುರಾಣದೊಳಗೆ ಹಾಡಿಕೆ ಮಾಡಬೇಕು, 18 ಪುರಾಣದೊಳಗೆ ಮಾತಾಡಬೇಕು ಅಂತೇಳಿ ನಮಗೆ ರೂಲ್ಸ್ಗಳನ್ನು ಹೇಳಿಕೊಟ್ಟಿದ್ರು.
ಹೌದ್. ಹೌದ್ ಹೌದ್ರಿಪ್ಪ.
ಮತ್ತು ಈಗ ನಮ್ಮ ಸುಣದೋಳಿ ಮುತ್ತು ಸರ್ ಅವರು ನಮಗೇನು ಸವಾಲು ಹಾಕತ್ ಹೇಳಿಲ್ರಿ, ಬುಕ್ ಅದು ತಂದಿಲ್ಲ ಅಂತ ಹೇಳಕತ್ತಾರ. ಇದಕ್ಕೆ ಕಮಿಟಿ ಅವ್ರು ನೀವು ಅಪ್ಪಣೆ ತೊಗೋಬೇಕು, ಇದಕ್ಕೆ ಹೆಂಗೆ ಅನ್ನೋದು ಯಾರು ಮಾತಾಡಿ ನೋಡಿ ಬಂಡಾರ ಕೊಟ್ಟವ್ರ. ಯಾಕಂದ್ರೆ ನಮ್ಮ ಮುಂದಲ್ಲಿ ಸವಾಲು ಹಾಕಾಕ ಹತ್ತಿರ ಅಂತೇಳಿ ಹೇಳಿದವರು ಕಮಿಟಿ ಅವ್ರು. ನೀವು ನಿಮ್ಮ ಅಪ್ಪನ ಮೇರೆಗೆ ನಾವಿಲ್ಲಿ ಮ್ಯಾಗ ನಿಂತೀವಿ. ಇಲ್ಲ, ಯಾಕಂದ್ರೆ ಇನ್ನೊಂದು ಮಾತು ಹೇಳೋದ ದೈವಿಕಿಲ್ಲ ಎಲ್ಲರಿಗೂ, ದಯವಿಟ್ಟು ನಮ್ಮ ಸುಣದೋಳಿ ಮುತ್ತು ಗುರುಗಳು ಮತ್ತು ರಾಜು ಗುರುಗಳು ತಪ್ಪು ತಿಳ್ಕೊಬೋದು. ಯಾಕಂದ್ರೆ ನಾವು ಸುಲ್ತಾನ್ಪುರ ಬಸಮ್ಮನ ಶಿಶುಮಗ ಸಾಹಿತ್ಯ ಹಾಡ್ತಾನ ಆದ ಬೇರೆ, ನಿಜವಾಗಿ ಭಂಡಾರ ನಿಂತ್ಕೊಂಡು ಹೇಳ್ತೀವಿ. ಅವರಿಗೆ ನಮ್ಗೆ ಇವತ್ತು ಗುರುಗಳ ಸ್ಟೇಜ್ ಇಳಿದುಕೊಳ್ಳೆ ಅವ್ರು ನಮ್ಗೆ ಗುರುಗಳಾಗ್ಬೋದು ಕರೆ, ಅವರಿಗೆ ನಮ್ಗೆ ಈ ಸ್ಟೇಜ್ ಮ್ಯಾಗ ಏನೂ ಇಲ್ಲ ಸರ್. ಇದು ನಿಮಗೆ ಮೊದಲ ವಿನಂತಿ ಸುಣದೋಳಿ ಗ್ರಾಮದವ್ರಿಗೆ. ಯಾಕಂದ್ರೆ ನಮ್ಮ ರಾಜು ಸರ್ ಈಗಾಗಲೇ ಅಂದಾರ ಅವ್ರು ನೀ ಏನು ಡಾವ್ ಹಾಕಬೇಡಪ್ಪ ಅಂತೇಳಿ. ದಯವಿಟ್ಟು ಆ ಮನುಷ್ಯ ನಾ ಅಲ್ಲ, ನಾ ಹೆಂಗದ ಅನ್ನೋದು ಮುತ್ತು ಸರಿ ಗೊರ್ತೈತಿ, ದಯವಿಟ್ಟು ನಿಮಗೂ ಗೊರ್ತೈತಿ. ಇದ್ರಾಗ ಮೋಸ ಮಾಡುವಂಥ ದಗದಿಲ್ಲ. ಮೋಸ ಮಾಡಿದವ್ರು 3 ದಿನ, ಬರೀ 3 ದಿನ ಆ ಭಗವಂತ ತೋರಿಸ್ತಿರ್ತಾನೋ. ದಯವಿಟ್ಟು ಹಂಗೇನು ತಿಳ್ಕೊಳಕ್ಕೆ ಹೋಗ್ಬೇಡ್ರಿ. ಯಾಕಂತ ಕೇಳಿದ್ರೆ ಆ ಕಮಿಟಿ ಅವ್ರು ನಾನು ನಿಜವಾಗಿ ಹೇಳ್ಬೇಕಂದ್ರೆ ಇಲ್ಲಿ ಬಟ್ಟ ನಿಮಗೆ ಡೀಟೇಲ್ ಆಗಿ ಹೇಳ್ಬೇಕಂದ್ರೆ ಮೊನ್ನೆ ನಮ್ಮ ಊರಿಗೆ ಈ ಭಂಡಾರ ಈ ಜಾತ್ರೆ ಅವ್ರು ಭಿಕ್ಷಕ್ಕೆ ಬಂದಾಗ ನೀ ಬಾ ಹಂಗ ಸುಮ್ಮ ಅಂತ ಹೇಳಿದ್ರೆ ಅವರು, ನಾನು ಕಮಿಟಿಗೂ ಹೇಳಿದಿಲ್ಲ, ಬಾ ಹಂಗ ಸುಮ್ಮ ಅಂತಲೇ ನಮ್ಮ ಗುರುಗಳು ಬರ್ತಾರೋ ಮುತ್ತು ಸರ್ ಬರ್ತಾರೋ ಬರ್ತನ ಅಡ್ಗೆಗೆ ಅಂದೀನಿ. ಆ ಟೈಮದೊಳಗೆ ಇವತ್ತು ಸಾಯಂಕಾಲ ಫೋನ್ ಹಚ್ಚಿ ಕಮಿಟಿನ ಮಾಡಕ್ಕೆ ಬರ್ಬೇಕು ನೀ ಅಂದ ಕಾಲಕ್ಕೆ ಏಕದಮ್ ಹೇಳಿದ್ರೆ ನಾ ಹೆಂಗೆ ಬರಲ್ಲ ಅಂತಲೇ, ಇಲ್ಲ ಸುಮ್ಮ ಒಟ್ಟು ಬಾಣಿ ಅಂದ್ರು ಬಂದ ಕುಲೆ ಈಗ ಬಂದ ಕೇಸನ್ನ ಹಿಂಗೆ ಹಿಂಗೆ ಮಾಡ್ಸಂತ ಹೇಳಿದರು. ಅದಕ್ಕಾಗಿ ಈಗಾಗಲೇ ಮತ್ತು ಮುತ್ತು ಸರ್ ಅವರ ನಿಮ್ಮ ಎರಡೂ ಮೇಳದವರು, ಯಾಕಂದ್ರೆ ಕೋಳಿ ಕೇಳಿ ಮಸಾಲೆ ಅರ್ಧಂಗೆ ಆಕತ್ತಿದ, ಕೋಳಿ ಕೇಳಿ ಮಸಾಲೆ ಅರ್ಧಂಗೆ ಆಕತ್ತಿ. ಯಾಕಂದ್ರೆ ಅವ್ರು ನೀವು ಹೇಳಿರ ಅಂದ್ಮ್ಯಾಗತ್ತ ನಾವು ಸವಾಲ ಮಾಡ್ಸಪ್ಪ ಅಂತಂದ್ರೆ ಮಾಡಿಸ್ತೀವಿ, ಬ್ಯಾಡ ಅಂದ್ರೆ ದೈವದಾರ ನೀವು ಬ್ಯಾಡ ಅಂದ್ರೆ ಬ್ಯಾಡ. ಅವ್ರಿಗೆ ಈಗ ಬಂದಂಗೆ ಅವ್ರು ಹಾಡ್ತಾರೆ, ಇವ್ರಿಗೆ ಬಂದಂಗೆ ಇವ್ರು ಹಾಡ್ತಾರೆ. ಮಾಡ್ಸೋಣ್ರಿ. ಹಾಂ, ಅದಕ್ಕೆ ದಯವಿಟ್ಟು ಯಾಕಂತ ಕೇಳಿದ್ರೆ ಸವಾಲ ಹಾಕನ್ಲಾಕತ್ತವ್ರು. ಯಾಕಂದ್ರೆ ದಯವಿಟ್ಟು ದೈವ ಅಂದ್ರೆ ದೇವ್ರಿದ್ದಂಗೆ, ದೈವದ ಮಾತು ಎರಡೂ ಮೇಳದವ್ರು ಮೀರಾಕ್ ಬರಂಗಿಲ್ಲ. ಯಾಕಂದ್ರೆ ಹೇಳಿದ್ರು ಅವರು ನಮ್ಮ ಮುತ್ತು ಗುರುಗಳವ್ರು ನಮಗೆ ಗುರುಗಳು ಅನ್ನತ್ತಾರ. ದಯವಿಟ್ಟು ಯಾಕಂದ್ರೆ ನಿಮ್ಮ ಅಗ್ದಿ ನಿಮ್ಮ ಕಾಲ ತೆಳಗಿನ ಶಿಷ್ಯರು ನಾವು ಎರಡೂ ಮೇಳದವ್ರಿಗೆ. ಯಾಕಂದ್ರೆ ಹೆಣ್ಣ ಗಂಡ ಹಾಡಿಕೆ ಒಳಗೆ ಆಚ ಕಡೆ ಹೆಣ್ಣು ಮಗಳಾಗಿ ಜಗತ್ತಿನೊಳಗೆ ಗಂಡನ ಶ್ರೇಷ್ಠತೆ ಅಂತೇಳಿ ಜಗತ್ತು ತುಂಬ ಖ್ಯಾತಿ ಪಡೆದಿರ್ತಕ್ಕಂಥ ಬಸಮ್ಮ ಗುರುಗಳು, ಈಚ ಕಡೆ ಹೆಣ್ಣು ಗಣಮಕ್ಕಳಿದ್ರು ಕೂಡ ಜಗತ್ತಿನೊಳಗೆ ತಾಯಿನೇ ಶ್ರೇಷ್ಠದ ಅಂತೇಳಿ ಖ್ಯಾತಿ ಪಡೆದಿರ್ತಕ್ಕಂಥ ನಮ್ಮ ಸುಣದೋಳಿ ಮುತ್ತು ಗುರುಗಳವರು. ಯಾಕಂದ್ರೆ ಹೆಣ್ಣ ಗಂಡ ಹಾಡಿಕೆ ಈ ಸದ್ಯ ಗಡಿ ಅನ್ಬೇಕು ಸುಣದೋಳಿ ಮುತ್ತು ಗುರುಗಳು, ಸುಲ್ತಾನ್ಪುರ ಬಸಮ್ಮಕ್ಕ ಅವರು. ಅಂಥ ಗಡಿ ನಿಮ್ಮ ಮೂರು ಕೂರಿಸಿ ದಯವಿಟ್ಟು. ಯಾಕಂದ್ರೆ ನೀವು ಬುಕ್ ತಂದಿಲ್ಲ ಅನ್ನಕ್ಕೆ ಹೋಗ್ಬೇಡ ಗುರುಗಳ. ಯಾಕಂದ್ರೆ ಎಷ್ಟೋ ಮ್ಯಾಳಿಗೆ ದಾರಿ ದೀಪಗಳು ನೀವು ಬುಕ್ ತಂದಿಲ್ಲ ಅನ್ನಕ್ಕೆ ಹೋಗ್ಬೇಡ್ರಿ ದಯವಿಟ್ಟು. ಯಾಕಂದ್ರೆ ಕೇಳಿದ್ರೆ ಕುರಿಪಿಲ್ಲಾರ್ದು ಯಾರೂ ಕಸಕ್ಕೆ ಬಂದಿರಂಗಿಲ್ಲ. ನಮಗೆಲ್ಲ ಗೊತ್ತಿರ್ತಕ್ಕಂಥ ಮಾತ. ದಯವಿಟ್ಟು ಇವತ್ತಿನ ದಿವಸ ದೈವದ ಅಪ್ಪಣೆ ಮೇರೆಗೆ ಆ ಸವಾಲುಗಳನ್ನು 18ರ ಗಲಗಲೆಯವರು ಬರೆದಿರ್ತಕ್ಕಂಥ ಹೊಸ ಸಟ್ಟಿನಲ್ಲಿ, ಪಂಡರಿನಾಥಾಚಾರ್ಯ ಗಲಗಲೆಯವರು ಬರೆದಿರ್ತಕ್ಕಂಥ ಹೊಸ ಸಟ್ಟಿನಲ್ಲಿ ನೀವು 3 ಪ್ರಶ್ನೆ, ಹೆಣ್ಣಿನ 3 ಗಂಡಿನ 3, ಟೋಟಲ್ 6 ಪ್ರಶ್ನೆ. ಟೋಟಲ್ 6 ಪ್ರಶ್ನೆ. ಪ್ರಶ್ನೆ ಹೆಂಗೆ ಮಾಡ್ಬೇಕಪ್ಪ ಅಂತ ಕೇಳಿದ್ರೆ ಅದನ್ನು ಹೇಳ್ತೀನಿ ನಿಮಗೆ. ಯಾಕಂದ್ರೆ ರೂಲ್ಸ್ಗಳ ಪ್ರಶ್ನೆ ಫುಲ್ ಪಾಯಿಂಟ್ ಅಂದ್ರೆ ಫುಲ್ ಪಾಯಿಂಟ್ ಇರಬೇಕು. ಒಂದು ಬುಕ್ಕಿಗೆ ಒಂದು ಪ್ರಶ್ನೆ ಮಾಡಬೇಕು, ಒಂದು ಬುಕ್ಕಿಗೆ ಒಂದು ಪ್ರಶ್ನೆ ಮಾಡಬೇಕು. ಮೊದಲ ಶಬ್ದ ಬರಬೇಕು. ಯಾಕಂದ್ರೆ ನೀವು ಹೆಸರಿಟ್ಟು ಮಾಡ್ಸಕ್ಕೆ ಹಚ್ಚಿದ್ಕೊಂಡ್ರೆ ಆಚೆ ಕಡೆಯವರಾಗಲಿ ನೀವಾಗಲಿ ಹೆಸರಿಟ್ಟು ಮಾಡ್ಸಿದ್ರೆ 5 ಮಿನಿಟ್ನಾಗ ಸವಾಲು ಹೊಡೆದ ಕೆಸಿಂದ ಅಗ್ದಿ ಕ್ರೋಸರ್ದಾಗ ನೀವು ಜೋಪಲ ಆಗಿಬಿಡ್ತೀರಿ, ಮಕ್ಕೊಂಡ್ ಬಿಡ್ತೀರಿ. ಹೆಸರಿಟ್ಟು ಪ್ರಶ್ನೆ ಹಾಕ್ಸಕ್ಕೆ ಹಚ್ಚಿದ್ರೆ ಮಕ್ಕೊಂದು ಬಿಡ್ತೀರಿ. ಯಾಕಂದ್ರೆ ಎಷ್ಟು ಸ್ಪಾಟ್ ಅವರು ಅಷ್ಟು ಸ್ಪೀಡ, ಇವರು ಅಷ್ಟು ಸ್ಪೀಡ. ಸವಾಲು ಹೆಸರಿಟ್ಟು ಮಾಡಿಸಿದಪ್ಪ ಅಂದ್ರೆ ಅಗ್ದಿ ಆಗಿಂದಾಗ ಹೊಡಿತೀರಿ. ಮೊದಲ ಶಬ್ದ ಬರಬೇಕು. ಪುಲ್ಪಾಣಿ ಅಂದ್ರೆ ಪುಲ್ಪಾಂಟ್ ಇರಬೇಕು, ಮೊದಲ ಶಬ್ದ ಬರಬೇಕು, ನಡಬರ್ಕ ಹೆಸರು ಬರಬೇಕು, ನಡಬರ್ಕ ಹೆಸರು ಬರಬೇಕು. ಹೆಸರು ಬಂದಲ್ಲಿ ಯಾವನು, ಗಣಮಕ್ಕಳ ಹೆಸರಿದ್ದಲ್ಲಿ ಯಾವನು ಅಂತಿರಬೇಕು, ಹೆಣ್ಣು ಮಗಳ ಹೆಸರಿದ್ದಲ್ಲಿ ಯಾವಳು ಅಂತಿರಬೇಕು. ಹೆಸರು ಅಷ್ಟೇ ಅಡಕ್ ಮಾಡಬೇಕು, ಇನ್ನು ಉಳಿದೆಲ್ಲ ಕ್ಲಿಯರ್ ಇರಬೇಕು. ಪುಲ್ಪಾಟಿ ಅಂದ್ರೆ ಪುಲ್ಪಾಂಟ್ ಇರಬೇಕು. ನಡಬರ್ಕ ಯಾವುದೇ ರೀತಿಯ ಚಿಹ್ನೆಗಳು ಇದ್ರೂ ನಡೀತೈತಿ, ಇರದೇ ಇದ್ರೂ ನಡೀತೈತಿ. ಪುಲ್ಪಾಟಿ ಅಂದ್ರೆ ಪುಲ್ಪಾಂಟ್ ಇರಬೇಕು. ಹಿಂಗೆ 18ರ ಸಟ್ಟಿನಲ್ಲಿ ಗಲಗಲರು ಬರೆದಿರ್ತಕ್ಕಂಥ ಹೊಸ ಸಟ್ಟಿನಲ್ಲಿ ಸವಾಲ ಎರಡೂ ಮೇಳದವ್ರು ಹಾಕಬೇಕು. ಯಾಕಂತ ಕೇಳಿದರೆ ಇನ್ನೊಂದು, ದಯವಿಟ್ಟು ಭಾಳ ಮಾತಾಡಬೇಡ್ರಿ. ಯಾಕಂದ್ರೆ ಒಂದು ಮಾತು ಹೇಳೋದ, 12ನೇ ಶತಮಾನದೊಳಗೆ ನಿಜಗುಣಿ ಶಿವಯೋಗಿಗಳು 12ನೇ ಶತಮಾನದೊಳಗೆ ಕಲ್ಲಿಗೆ ಕೇಳ್ತಿರತ್ತ ಲಿಂಗ ಲಿಂಗ ಕಲ್ಲಿನ ಲಿಂಗಕ್ಕ ಈ ಶಬ್ದ ಬರೀಲೇನೋ ಅಂತೇಳಿ ಕಲ್ಲಿನ ಲಿಂಗಕ್ಕೆ ಕೇಳಿದಾಗ ಲಿಂಗ ಅದು ಸತ್ಯ ಐತಂದ್ರ ಬರಿ ಅಂತೇಳಿ ಕಲ್ಲಿನ ಲಿಂಗ ತಲೆ ಹಾಕ್ತಿತ್ತಂತ, ಅಳಿಗಾಡ್ತಿತ್ತಂತ. ಹಂಗ ನೀವು ಇಬ್ರು ಮ್ಯಾದವರು ಮಾತಾಡೋದ ಈ ದೈವಕ್ಕ ತಲೆ ದೂಗಬೇಕು ಅಂಥ ಮಾತುಗಳನ್ನ ಅಂಥ ಹಾಡುಗಳನ್ನ ಹಾಡ್ಬೇಕು ಇವತ್ತು. ಬ್ಯಾಡ ಸರಿ ಸಾಕು ಬಿಡ್ರಿ ಅನ್ನೋ ಹಂಗೆ ಮಾಡ್ಕೊಳಕ್ ಹೋಗ್ಬೇಡ್ರಿ. ಯಾಕಂದ್ರೆ ನಾವು ಕಲಾವಿದರು, ನೀವು ಕಲಾವಿದರ. ಕಲಾವಿದರಿಗೆ ಬ್ಯಾಡ ಅನ್ನುವಂಗೆ ಆತಪ್ಪ ಅಂತಂದ್ರೆ ಅಲ್ಲಿ ಸ್ವಲ್ಪ ಶೋಭೆ ಬರುವಂಗೆ ಆಗೋದಿಲ್ಲ, ಹೌದಿಲ್ಲ? ಎರಡೂ ಮೇಲಿನವ್ರಿಗೆ ವಿನಂತಿ ಮಾಡ್ಕೊಂಡು ಕೇಳಾಕತ್ತೀವಿ. ನಿಮ್ಮ ಸವಾಲು ಕೊಡೋ ಟೈಮ ಈಗ ಟೈಮ್ ಎಷ್ಟಾಗೈತಪ್ಪ ಅಂತ ಕೇಳಿದ್ರೆ 12 ಗಂಟೆ ಆಯಿತು, 12:05 ನಿಮಿಷ ಆಯಿತು. 12:30 ಅನ್ನೋಕೆ ಎರಡು ಮೇಳದವ್ರು ಸವಾಲು ರೆಡಿ ಮಾಡಬೇಕು. 12:30 ಅನ್ನೋಕೆ ಎರಡು ಮೇಳದವ್ರ ಸವಾಲುಗಳು ರೆಡಿ ಮಾಡಬೇಕು. ಈ ಸವಾಲಕ್ಕೆ ಉತ್ತರ ಕೊಡೋ ಟೈಮ ಬೆಳಗಿನ ಜಾವ 4:30 ಗಂಟೆ. ಶಬ್ದ ಮಿನಿಮಮ್ ಇಲ್ಲಾಂದ್ರೂ 4ರಿಂದ 5 ಶಬ್ದ ಇರಬೇಕು. ಶಬ್ದಗಳು ಮಿನಿಮಮ್ 4ರಿಂದ 5 ಇರಬೇಕು. ನಡೆಯಂಗಿಲ್ಲ ರೀ, ನಡೆಯಂಗಿಲ್ಲ. 5ಕ್ಕಿಂತ ಹೆಚ್ಚಿದ್ರೆ ನಡೆಯಂಗಿಲ್ಲ. ಶಬ್ದ 4 ಅಥವಾ 5 ಇರಬೇಕು. ಶಬ್ದ ಅಂದ್ರೆ ಫಸ್ಟಕ್ಕೂ ಲಾಸ್ಟಕ್ಕೂ ಶಬ್ದ ಅ ಆ ಈ ಬರಂಗಿಲ್ಲ, ಇದು ಅಕ್ಷರ ಆಗ್ತದ. ಶಬ್ದ ಅಂದ್ರೆ ದೇವರು, ಮಹಾತ್ಮರು, ಪುರುಷರು ಹಿಂಗಿರ್ಬೇಕು ಶಬ್ದ ಅಂದ್ರೆ. ಅಕ್ಷರ ವೈಸ್ ಅಕ್ಷ ಅ ಹಿಂದ ಶಬ್ದ ಅಲ್ಲ, ಹಿಂಗಿರ್ಬೇಕು. ಹಿಂಗೆ ಎರಡೂ ಮೇಳದವ್ರ ಸವಾಲು ಮಾಡ್ರಿ. ಯಾಕಂದ್ರೆ ಬೆಳಗಿನ 4:30 ಗಂಟೆ ಮೇಲೆ ಟೈಮ್ ಐತಿ. ಭಾಳ ಮಾತಾಡಿ ದೈವಕ್ಕೆ ವಜ್ಜೆ ಆಗಕ್ಕೆ ಹೋಗಬೇಡ್ರಿ. ದಯವಿಟ್ಟು ಮಂದಿ ಸಾಕು ಅನ್ನೋಕ್ಕಿಂತ ಮೊದಲನ ನೀವೇ ಬಿಟ್ಕೊಂಡು ಕಾರ್ಯಕ್ರಮ ಚೆನ್ನಾಗಿ ನಡೆಸಿಕೊಡ್ತೀರಿ ಎರಡು ಮೇಳದವ್ರು ಅಂತಕ್ಕಂಥ ಮಾತು ಹೇಳಿ ನನ್ನ ಕಮಿಟಿ ನಿರ್ಣಯ ಎಷ್ಟೈತಿ, ನನಗೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ಶೆಲಿಕೆರೆ ಗ್ರಾಮದ ಹಿರಿಯರಿಗೂ ಎರಡು ಮೇಳದವರಿಗೆ ನನ್ನ ಪರವಾಗಿ ಧನ್ಯವಾದ.
ದೈವ ಅಂದ್ರೆ ದೇವ್ರ ಇದ್ದಂಗ್ರಿ. ಮಂಜು ಅಣ್ಣ ಹೇಳಿದ ಪ್ರಕಾರ ಏನು ಸವಾಲ್ ಮಾಡ್ತೀವ್ರಿ, ಏನು ನಮ್ದೇನು ಅಭ್ಯಂತರ ಇಲ್ಲ. 18 ಸೊಟ್ಟು ನಾವು ತಂದೀವ್ರಿ. ಆದ್ರೆ ನಮಗೆ ಮತ್ತೆ ಎಲ್ಲ ಬುಕ್ಕ ಹಂಗೆ ಹಿಂಗೆ ನಡೀತಾರೆ, ನಮ್ಮ ಕಡೆ ಬುಕ್ ಇದ್ರಿಕಿಲ್ಲ. ಆದ್ರೆ ಅವ್ರು ಸಂಶಯ ಮಾಡ್ಕೊಂಡ್ರು. ಏನು ಸಂಶಯ ಮಾಡ್ಕೊಂಡ್ರು?
ಏನ್ರಿಪ್ಪ ಅದು ಮಾಹಿತಿ ಇರ್ಲಕ್ಕ ಹೋಗ್ಬೇಕ? ಇರ್ಲಿ ಬಿಡೋಣ, ಮಾತಾಡ್ತಾನ. ಹಾ ಹಾ ಏ ಚಪಾತಿ ಬೇಕು.
ಏನು ಸಂಶಯ? ಏ ಲಕಪ್ಪನ ಸಂಶಯ ಏನ್ ಮಾಡ್ಕೊಂಡ್ರು ಅಂದ್ರೆ ನಮ್ಮ ಮಂಜುನವ್ರ, ನಾವ ಬಸವಮ್ಮನ ಶಿಷ್ಯರದು ಕರೆ, ಇವರಿಗೆ ಒಂದ್ ಸ್ವಲ್ಪ ಸಂಶಯ ಆಕತ್ತಿ, ನಾವೇನು ಭೇದ ಭಾವ ಮಾಡಿದ್ರ ಅವ್ರ ಬಾಯ್ಲಿ ಅವ್ರಂದ್ರ.
ಹಾ ಹೇಳ್ರಿಪ್ಪ. ಹಾ ಹಾ ಏನಾಯ್ತ್ರಿಪ್ಪ? ಆ ಹೇಳ್ಯಾರಲ್ಲ ಪಾಪ್ರಿ.
ನಮ್ಮದೇನೋ ಒಂದ್ ಅಭ್ಯಂತರ.
ಏನ್ರಿಪ್ಪ ನಿಮಗ?
ಈಗ ಅವ್ರ ಶಿಷ್ಯರ, ಇವರ ಶಿಷ್ಯರ, ಅವ್ರ ಗುರುಗಳ.
ಹೌದ್. ಹೌದು.
ಅವ್ರು ಹೇಳ್ದಂಗ ನಾ ಏನೋ ಮಾಡ್ಲತ್ತ ಭಂಡಾರ ಬರೆದ್ರೆ ನಮ್ಮದೇನು ಅಭ್ಯಂತರ ಇಲ್ಲ, ಜಟ್ ಕಡಿತೇವ ಅವ್ರು.
ಶಬಾಷ್.
ಇದೊಂದು ಮಾತ್ರ. ಇನ್ನೊಂದ್ ಏನಂದ್ರ, ಈಗ 4 ಶಬ್ದ ಇರ್ಬೇಕು, 5 ಶಬ್ದ ಇರ್ಬೇಕಂದ್ರಿ ಸವಾಲ್ ತೆಗಿಬೇಕಾರ ಅಂತ ಶಬ್ದಗಳು ಸಿಗೋದಿಲ್ಲ, ಟೈಮ್ ಆಕತ್ರಿ.
ಸತ್ಯಮ್ಮ. ಹಾ ಹಾ ಅಂದಾರ್ಲ. ಸಿಗೋದಿಲ್ಲ.
ಒಂದ್ ತಾಸು ನಮಗ್ ಟೈಮ್ ಕೊಡ್ಬೇಕು. ಇಲ್ರಿ, 4 ಶಬ್ದ ಇದ್ದಿದ್ದು ಮತ್ತೆ 5 ಶಬ್ದದ ಸವಾಲ್ ಸಿಗೋದಿಲ್ರಿ ಪುರಾಣದಾಗ.
ಈಗ ಬರೆದು ಕೊಡಾಕಲ್ರಿ, ಬರೆದು ಕೊಡಾಕ ಒಂದ್ ತಾಸು ಟೈಮಿಂಗ್ ರೀ ಹೆಂಗ್ರಿ ಅದು?
ಹಲೋ, ದಯವಿಟ್ಟು ಸರ್ ನಿಮ್ಗೊಂದು ವಿನಂತಿ ಮಾಡ್ಕೋತೀವಿ.
ಇಲ್ಲ
ಅವ್ರು ಹೇಳಿದ್ರು ಎಲ್ಲರೂ, ನಿಮ್ಗೆ ಅರ್ಥ ಆಗಿದ್ರು ಗೊತ್ತಿಲ್ಲ. ಮೈಕ್ ಬೇರೆ ಕೊಡಲಿ.
ಆಯ್ತ್ರಿ. ಇಂತ
ಹೇಳಿದ್ರು ಅವರು ಮುತ್ತು ಸರ್ ಅವರು, ಸುಲ್ತಾನ್ಪುರ ಬಸಮ್ಮನ ಶಿಶುಮಗ ಮಂಜು ಹೇಳಿದ ಕರೆ, ಬಸಮ್ಮನ ಮಾತು ಕೇಳಿ ಕೆಸಿಂದ ಏನೂ ಮಾಡಿಲ್ಲ ಅನ್ನುವಂಗ ಭಂಡಾರ ಮುಟ್ರಿ ಅಂತ ಹೇಳಿದ್ರು ಅವರು.
ಹಾ.
ಎಲ್ಲ ದೈವದವ್ರು ಇದಿರಿ ಟೋಟಲ್ ಅಲ್ರಿ? ಹಾ ಹಾ ಅಂದ್ರೆ ಒಟ್ಟು ನಿಮ್ಮ ಲೆಕ್ಕದ ಪ್ರಕಾರ ನನಗೆ ಅನಿಸ್ತದ ನಾಗನೂರು ಮಲ್ಲು ಸರ್ ಆಗಲಿ, ಬಸಮ್ಮ ಆಗಲಿ, ಅಥವಾ ಅದ್ರಾಗ ಗೋಪಾಲಣ್ಣ ಆಗಲಿ, ಒಟ್ಟು ಯಾರೂ ಆಗಲಿ, ನಿಜವಾಗಿ ಹೇಳ್ತಾನ ಇಲ್ಲ ಮೈಕ್ ನಿಮ್ಗೆ ಕೊಡಲ್ಲ ಗೋಪಾಲಣ್ಣ, ಆಚೆ ಕಡೆ ಮೈಕ್ ಕೊಡಲ್ಲ, ಯಾರಿಗೂ ಮೈಕ್ ಕೊಡಂಗಿಲ್ಲ. ಯಾಕಂದ್ರೆ ಇಲ್ಲ ಇಲ್ಲ ಯಾರಿಗೂ ಮೈಕ್ ಕೊಡಂಗಿಲ್ಲ.
ಬರಾಬರ ಅದಿರಲ್ಲ ಅಪ್ಪ.
ಒಂದು ವಿನಂತಿ ಮಾಡ್ಕೋತೀವಿ ನಾವು, ನಾ ಈ ಸವಾಲ ಮಾಡ್ಬೇಕಾದ್ರ ಯಾರನ್ನ ಕೇಳ ಮಾಡಿ ಅನ್ನೋದು ನನ್ನ ಸದ್ಯ ರಿಕಾರ್ಡಿಂಗ್ ಅದ, ಈ ಸದ್ಯ ರಿಕಾರ್ಡಿಂಗ್ ಅದ ಸರ್.
ಹಾ ಹಾ. ಶಬಾಷ್. ವಾ ವಾ ಹುಲಿ.
ಯಾರನ್ನ ಕೇಳಿ ಮಾಡ್ಬೇಕು ಅನ್ನೋದು ಈ ಸದ್ಯ ರಿಕಾರ್ಡಿಂಗ್. ಯಾಕಂದ್ರ ಹಿಂಗೆ ಹಾಕತ್ತೆ ಅನ್ನೋದು ಗೊತ್ತು ನಮಗ, ಇದು ಹಿಂಗೆ ಹಾಕತ್ತೆ ಅನ್ನೋದು ಗೊತ್ತು ನನಗ.
ಹೌದ್ರಿಪ್ಪ. ಹೌದ್.
ಈ ಸದ್ಯ ನಾ ಈ ಸವಾಲಕ್ಕೆ ಹಿಂಗೆ ಹಾಕಿಸ್ಬೇಕಾದ್ರೆ ಯಾರನ್ನ ಕೇಳಿ ಮಾಡಿ ಅನ್ನೋದು ಮುಂಜಾನೆ ಎದ್ದ ಸವಾಲು ಹೊಡಿತಿರ್ಲ, ಅವಾಗ ಎಲ್ಲರಿಗೂ ರಿಕಾರ್ಡಿಂಗ್ ಹಚ್ಚಿ ತೋರ್ತಾನ. ಅವಾಗ ಹೆಂಗ ಸರ್?
ಹುಯ್. ಹೌದು ಹುಲಿ, ಹೆಂಗ ಬೇಕನ್ಲ ಗಚ್ಚ ಮುಗಿತ್ರಲ್ಲ ಮುಗಿತ್ರಲ್ಲ. ಪಿನ್ನೇನ್ ಹತ್ರ ಒಟ್ಟ ಇಟ್ಟಿದ್ರ ಏನು ಸಮಸ್ಯೆ ಮಾಡ್ಕೋದು ಏನತ್ರ?
ಸರ್ ದಯವಿಟ್ಟು ವಿನಂತಿ ಮಾಡ್ಕೋತೀವಿ. ಯಾಕಂದ್ರ
ಹಾ, ಸಮಸ್ಯೆ ಪರಿಹಾರ ಆಗಿ ಹೋತ್ರಲ್ಲ.
ಇಲ್ಲ ಸಂಶಯ ಬರೋಕಿದ್ರ ಸಟಕ್ನ ಸಾವು ಬರ್ಬೇಕಂತ ಮನುಷ್ಯಾಗ ಸಂಶಯ ಬರಬಾರ್ದು, ಸಟಕ್ನ ಸಾವು ಬರ್ಬೇಕಂತ ಸಂಶಯ ಮಾಡ್ಕೊಳಕ್ ಹೋಗ್ಬೇಡ್ರಿ.
ಇದ್ರು ನಮ್ಮ ತಲೆ ಬರ್ಬೇಡ. ಆಯ್ತ್ರಲ್ಲ.
ಯಾಕಂತ ಕೇಳಿದ್ರೆ ನಾವು ಒಮ್ಮೆ ಭಂಡಾರದಾಗ ನಿಂತ್ನಿಪ್ಪ ಅಂತಂದ್ರ ನಿಜವಾಗಿ ಹೇಳ್ಬೇಕಂದ್ರೆ ಈಗ 2 ವರ್ಷ ಆತ್ನ ಹೆಣ್ಣಗಂಡ ಹಾಡಕತ್ತಿ.
ಶಬಾಷ್ ಹುಲಿ.
ಈ ಸ್ಟೇಜ್ ಏನು ಹೊಸದಲ್ಲ ನನಗೆ. ಆಚೆ ಕಡೆ ಸ್ಟೇಜ್ 4 ವರ್ಷ ಸ್ವೀಕಾರ ಮಾಡಿ ಆ ಸ್ಟೇಜ್ನ.
ಶಬಾಷ್, ಹಂಗದೀವಿ ಅಪ್ಪನೇ.
3 ವರ್ಷ ಹೆಣ್ಣಗಂಡ ಹಾಡಿನಿ, 1 ವರ್ಷ ಮಾರ್ಗ ಹಾಡಿನ ಆ ಸ್ಟೇಜಿಗೆ ಇದೇ ಸ್ಟೇಜನ.
ಹೌದು ಹುಲಿ.
ಹಂಗ ಯಾಕಂತ ಕೇಳಿದ್ರೆ ಭಂಡಾರದಾಗ ನಾವು ಭಗವಂತ ಇದು ಹಿಂದೆ ಹಿಂದೆ ಬಂದದ್ದು ಅಲ್ಲ, ಇದು ನಮ್ಮ ಅಜ್ಜ ಮುತ್ಯಾರ ಕಾಲೇ ಬಂದಿದ್ದು.
ಶಬಾಷ್.
ಇದು ನಿಯತ್ತ ಇದ್ರ. ಯಾಕಂದ್ರೆ ಭಂಡಾರದೊಳಗೆ ಯಾವ ಭಂಡಾರ ನಂಬಿ ನಡೀತಾನ ಅವನು ಭಾಳ ಬಂಗಾರ ಆಕತಿ. ಯಾವ
ಆಕತ್ರಲ್ಲ.
ಭಂಡಾರಕ್ಕೆ ಬಟ್ಟ ತರ್ತಾನ ಅವ ಏನಾಗಬೇಕು ಅನ್ನೋದು ಭಗವಂತ ಗೊತ್ತೈತಿ. ಭಾಳ ಮಾತಾಡೋಂಥ ಅವಶ್ಯಕತೆ ಇಲ್ಲ. ಎರಡು ಮೇಳದವ್ರ ಚಾಚು ತಪ್ಪದೆ ಈ ಕಮಿಟಿಯ ಒಂದು ನಿಯಮಗಳನ್ನು ಪಾಲಿಸ್ತೀರಿ ಅಂತಕ್ಕಂಥ ಭರವಸೆಯನ್ನು ಇಟ್ಟುಕೊಂಡು ಎರಡು ಮೇಳದವ್ರು ವಿನಂತಿ ಮಾಡಿಕೊಂಡು
ಹೌದ್. ಹಾ ಹಾ ಆಯ್ತ್ರಲ್ಲ. ಹಾ.
ಇನ್ನೊಂದು ವಿನಂತಿ ರೀ, ನೀವು ಮೈ ಕೊಡಕಿದ್ರೆ ಮೊದಲು ಒಂದು ವಿನಂತಿ, ನನ್ನ ಬಗ್ಗೆ ಏನಾರು ಕೇಳ್ರಿ, ಸುನದಳವ್ರ ಬಗ್ಗೆ ಏನೂ ಕೇಳುವಂತಿಲ್ಲ.
ಹೇಳಪ್ಪ.
ನನ್ನ ಬಗ್ಗೆ ಏನಾರು ಕೇಳ್ರಿ.
ಯಾವ್ರದ್ಯಾಕ ಹೋಯಪ್ಪ?
ಹಾಂ ದಯವಿಟ್ಟು ಯಾಕಂತ ಕೇಳಿದ್ರೆ ಇನ್ನೊಂದು ಮಾತು ಹೇಳ್ತೀನಿ ಅಕ್ಕ, ತಡ್ರಿ ಒಂದು ಮಿನಿಟ್.
ಹಲೋ.
ಇನ್ನೊಂದು ಮಾತು ಯಾಕಂತ ಕೇಳಿದ್ರೆ ಈಗ ಕೆಲವೊಂದು ಸ್ಟೇಜ್ನೊಳಗೆ ಏನೇನು ಆಗಬೇಕು ಸುನದೋಳವ್ರಿಗೆ, ಸುಲ್ತಾನ್ಪುರದವ್ರಿಗೆ, ಯಾಕಂದ್ರೆ ನೀವು ದೊಡ್ಡವ್ರು ಅಂತೇಳಿ ನಿಮ್ಮನ್ನ ಇಲ್ಲಿ ಕರ್ಸಿರ್ತಾರ ಅವರು. ನಿಮ್ಮಲ್ಲಿ ವಿದ್ಯೆ ಏನೈತೆ ಅನ್ನೋದು ನೋಡ್ಬೇಕಂತ ಕಳ್ಸಿರ್ತಾರೋ. ವಿದ್ಯೆ ತೋರಿಸ್ರಿ ವಿನಃ ಅಹಂಕಾರ ತೋರಿಸ್ಬೇಡ್ರಿ ಎರಡು ಮೇಳದವ್ರು. ಇಲ್ಲ ಎರಡು ಮೇಳದವ್ರಿಗೆ ವಿನಂತಿ ಹೇಳಕತ್ತೀವಿ ನಾವು, ವಿದ್ಯೆ ತೋರಿಸ್ರಿ, ನೀವು ಓದ್ಕೊಂಡಿರ್ತಕ್ಕಂಥ ವಿದ್ಯೆ ನೀವು ತೋರಿಸ್ರಿ, ನೀವು ತೋರಿಸ್ರಿ ಕರೆ ಅಹಂಕಾರ ಎರಡು ಮೇಳದವ್ರು ತೋರಿಸ್ಬೇಕ್ರಿ ದಯವಿಟ್ಟು. ಯಾಕಂದ್ರೆ ನಿಮಗೆ ಬುದ್ಧಿ ಹೇಳುವಷ್ಟು ದೊಡ್ಡ ಕಲಾವಿದ ನಾ ಇಲ್ಲ, ನಿಮ್ಮ ಕೈಯಾಗ ಕಲ್ತಾವನ.
ಅದಕ್ಕೆ ದಯವಿಟ್ಟು ಅಕ್ಕ ಏನು ನಿಮ್ಮ ಮಾತದ ಮಾತಾಡ್ರಿ.
ಹಲೋ ಹಲೋ, ಯಾಕಂದ್ರ ದೈವ ಅಂದ್ರೆ ಇವತ್ತಿನ ದಿವಸ ದೇವರಿದ್ದಂಗ. ಸಂಶಯ ಬರೋಕ್ಕಿಂತ ಮೊದಲು ಸಾವು ಬರ್ಬೇಕಂತ. ಮೊದಲು ನಮ್ಮ ಮಂಜು ಅಣ್ಣಾರು ಹೇಳಿದ್ರು, ಅವ್ರು ಬಂದ ಕೂಡಲೇ ನಾ ಯಾಕಂದ್ರೆ ಬಸಮ್ಮ ಗುರುಗಳು ಶಶಮಾಗದನಿ, ಇದು ಸಂಶಯ ಹೊಟ್ಟೆ ಕಾಡಬಾರ್ದು ಅಂತಕ್ಕಂಥ ಮಾತು ಹೇಳ್ರು ಸಹಿತ ಮುತ್ತು ಅಣ್ಣಾರು ಬಂದ ಏ ಇಲ್ಲ ಅವ್ರ ನೀ ಹೇಳಿಲ್ಲ ಅನ್ನುವಂಗ ಬಂಡರ್ ಬಿಡಿ ಅಂತಕ್ಕಂಥ ಮಾತು ಅಣ್ಣವ್ರು ಹೇಳ್ತಾರ. ಅಣ್ಣವ್ರು ನೀವು 18 ಸೆಟ್ನಾಗ ಸವಾಲು ತೆಗಿಬೇಕು ಅಂತ ನೀವು ಹೇಳಕತ್ತೀರಿ. ಆ ಅಣ್ಣರಿಗೆ ಸಂಶಯ ಪಾರಾಗಬೇಕಾಗಿತ್ತಂದ್ರ ಒಟ್ಟ ಮುತ್ತು ಅಣ್ಣ ಹೆಂಗೆ ಹೇಳ್ತಾನಲ್ಲ 18 ಸೆಟ್ನಾಗ ಒಟ್ಟ ಹಂಗೆ ಸವಾಲ್ ಹಾಕಕ್ಕೆ ರೆಡಿ. ನೀ ಹೇಳ್ಬೇಡ ರೂಲ್ನ, ನೀ ಹೇಳ್ಬೇಡ ರೂಲ್ಸ, ಅವಂದು ಹೆಂಗೈತ ರೂಲ್ಸ ಅದನ್ನ ಹೇಳಿ ಅದ್ರಾಗ ಹಾಕಕ್ಕೆ ನಾವು ರೆಡಿ. ನೀ ಹತ್ರಾಗಿಂದ ಹೊಟ್ಟೆ ನೀ ತೆಗಿಬಿಡ.
ಇಲ್ಲ, ಯಾಕಂತ ಕೇಳಿದ್ರ ನಿಮ್ಮನ್ನ ಕೇಳಿ ಅವ್ರ ಸವಾಲ್ ಹಾಕಂಗಿಲ್ಲ, ಅವ್ರನ್ನ ಕೇಳಿ ನೀವು ಸವಾಲ್ ಹಾಕಂಗಿಲ್ಲ.
ಸಂಶಯ ಬ್ಯಾಡಾಗಿತ್ತಂದ್ರ ಅವರೇ ಹೇಳಿ ರೂಲ್ಸ.
ಇಲ್ಲ ಇಲ್ರಿ.
ಏ ಹಿಂಗೆ ಹಾಕೊಂಡು ಅಂದ್ರೆ ಒಟ್ಟ ಮುತ್ತು ಅಣ್ಣ ಹೆಂಗೆ ಹೇಳ್ತಾನಲ್ಲ ಹೊಟ್ಟ 18 ಸೆಟ್ಟ ಹಂಗ ಸವಾಲ್ ರೆಡಿ.
ದಯವಿಟ್ಟು, ಯಾಕಂದ್ರೆ ಅದು ಯಾರೂ ಕಮಿಟಿ ಇಲ್ಲದ ಊರೊಳಗೆ ಮಾಡ್ರಿ. ಇವತ್ತು ನಾವು ಕಮಿಟಿ ಸ್ಥಾನದೊಳಗೆ ಬಂದು ನಿಂತೀವಪ್ಪ ಅಂತ ಕೇಳಿದ್ರೆ ನಮಗೆ ತಿಳಿದಷ್ಟು ನಾವು ಕೇಳಾಕತ್ತೀವಿ, ಹೌದಿಲ್ಲ? ನಮ್ಮ ರೂಲ್ಸ್ಗಳು ಹಿಂಗೆ ಹಿಂಗೆ ಅದಾವು, ಈ ರೂಲ್ಸ್ ಪ್ರಕಾರ ಎರಡು ಮೇಳದವ್ರು ಮಾಡಿ ಅಂತಕ್ಕಂಥ ವಿನಂತಿ ಅದ. ದಯವಿಟ್ಟು ಯಾರೂ ವಾದ ಮಾಡುವಂಥ ಅವಶ್ಯಕತೆ ಇಲ್ಲ. ವಿಷಯಗಳ ವಿಷಯಕ್ಕೆ ವಿಷಯ ಬಡಿದಾಡಬೇಕು ಹೊರತಾಗಿ, ಪದಕ್ಕೆ ಪದ ಬಡಿದಾಡಬೇಕು ಹೊರತಾಗಿ ಬೇರೆ ಹೊರಗಿನ ದ್ವೇಷ ರೋಷಗಳನ್ನು, ಯಾಕಂದ್ರೆ ಎರಡೂ ಮೇಳದವರು ದೊಡ್ಡ ಸ್ಥಾನದೊಳಗಿದಿರಿ, ಯಾಕಂದ್ರೆ ದೊಡ್ಡ ಸ್ಥಾನದೊಳಗದಿರಿ, ಆ ಸ್ಥಾನವನ್ನು ನೀವು ಉಳಿಸ್ಕೊಂಡು ಹೋಗಿರಿ ಅಂತಕ್ಕಂಥ ಮಾತ ಎರಡೂ ಮೇಳಗೆ ವಿನಂತಿ ಮಾಡಿಕೊಂಡು ಕಾರ್ಯಕ್ರಮ ಚಾಲೂ ಮಾಡ್ರಿ.
ಹೌದು,
ಅಕ್ಕ ಮೈಕ್ ಕೊಡ್ರಿ ಚಿಕಡೆ. ಈ ಪಾಯ ನಿಮ್ದೈತಿಲ್ರಿ? ಹಾಂ ರೀ, ಆಯ್ತು.
ಏ ನಮ್ದೈತ್ರಿ,
ಇಲ್ಲ ಸರ್, ಸರ್ ವಿನಂತಿ, ಯಾಕಂತ ಕೇಳಿದ್ರೆ ನಾ ಹೇಳಿನಿ ಅಕ್ಕ, ನೀವು ನಾ ಹೇಳಿನ್ರಿ ನನ್ನ ಬಗ್ಗೆ ಏನಾರು ಕೇಳ್ತೇಳಿ. ಇನ್ನೊಂದು ಯಾಕಂತ ಕೇಳಿದ್ರೆ ಇವತ್ತು ನೀವು ಒಟ್ಟ ಹೇಳ್ಬೇಕಂದ್ರೆ ಜಂಬಿಗೆ ಮಂಜು ನಾನು ಶಿಶುಮಗ ಅಲ್ಲ ಅಂತ ತಿಳ್ಕೊಬೇಕು ನೀವು. ಇವತ್ತು ನಾ ಮುಂಜಾನೆ ಸ್ಟೇಜ್ 6 ಗಂಟೆ ಮಂಗಳ ಆಗೋ ಮಟ್ಟನು ಜಂಬಿಗೆ ಮಂಜು ನನ್ನ ಶಿಶುಮಗ ಅಲ್ಲ, ನೀವು ನಮ್ಮ ಗುರುಗಳಲ್ಲ. ಎಲ್ಲಿ ಮಠ? ಮುಂಜಾನೆ 6 ಗಂಟೆ ಮಟ್ಟ. ಇಲ್ಲ ನಿಜ ಒಟ್ಟ ನೇಯತ್ ಅಂದ್ರೆ ನೇಯತ್ ಸರ್, ಜಲಮ್ ಹೋಗ್ಲಿ ಬಂಡಾರ ಕರಿ ನೇಯತ್ ಬಿಡಂಗಿಲ್ಲ.
ಇದ್ರ ಇರ್ಬೇಕು ಮತ್ತೆ.
ಮಾಡಿ ಸವಾಲ್ ಮಾಡ್ರಿ ಎರಡು, ಯಾಕಂದ್ರೆ 12:30 ಗಂಟೆಗೆ ಕರೆಕ್ಟ್ ಸವಾಲ್ ತೆಗೀರಿ ಸರ್. ಸರ್ ಯಾಕಂದ್ರೆ ನಾ ಹೇಳ್ ಸರ್ ಹಂಗೆ ಮಾಡಕ್ಕೆ ಬರಂಗಿಲ್ಲ ದಯವಿಟ್ಟು, ಯಾಕಂದ್ರೆ ಎರಡು ಮೇಲೆ ವಿನಂತಿ ಮಾಡ್ಕೋತೀವಿ.
ಹಲೋ ಹಲೋ.
ಆ ವಾದಗಳನ್ನು ವಿತಂಡವಾದ ಮಾಡಕ್ ಹೋಗ್ಬೇಡಿ ಯಾರು ತೋರಿ.
ಹೌದು, ಗಂಡಾಡು ಪುಂಡ ಹುಲಿಯ.